ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಭಾಗ್ಯಸ್ಥಾನದ ಬಗ್ಗೆ ಮಾತಾಡೋಣ. ಭಾಗ್ಯಸ್ಥಾನ ಅಂದರೆ 9ನೇ ಮನೆ ಕರಿತೀವಿ. ಈ 9ನೇ ಅಧಿಪತಿ ಯಾವ ಯಾವ ಮನೆಯಲ್ಲಿ ಕುತ್ಕೋತಾನೆ ಭಾಗ್ಯೋದಯ ಮಾಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ ಪಾಯಿಂಟ್ನ ಮಾತಾಡೋಣ. 9 ಅಂದ್ರೇನು? ಸಹಾಯದ ಮನೆ, ಹೆಲ್ಪ್, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು. ಇದು ಯಾವ ವ್ಯಕ್ತಿಗೆ 9ನೇ ಮನೆ ನಡೆಯುತ್ತೆ ಆ ವ್ಯಕ್ತಿಗೆ ಸಹಾಯಗಳು ಜೀವನದಲ್ಲಿ ಸಿಕ್ಕಾಪಟ್ಟೆ ಬರುತ್ತೆ, ಫಸ್ಟ್ ಪಾಯಿಂಟ್. ಆದರೆ ಇಲ್ಲೇನು ಅಂದರೆ, ಒಬ್ಬ ದುಷ್ಟ ವ್ಯಕ್ತಿಗೂ ಕೆಟ್ಟ ವ್ಯಕ್ತಿಗೂ 9 ನಡೀತಾ ಇರುತ್ತೆ. ಅವನಿಗೂ ಸಪೋರ್ಟ್ ಬರುತ್ತೆ, ಒಳ್ಳೆಯವನಿಗೂ ಸಪೋರ್ಟ್ ಬರುತ್ತೆ, ಕೆಟ್ಟವನಿಗೂ ಸಪೋರ್ಟ್ ಬರುತ್ತೆ. ಆದರೆ ಭಗವಂತ ಒಂದು ರೂಲ್ ಮಾಡಿ ಇಟ್ಟಿದ್ದಾನೆ, ಜೀವನದಲ್ಲಿ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಿದರೂ ಕೂಡ ಸರ್ವನಾಶ ಆಗೋಗ್ತೀವಿ. ಅಯ್ಯೋ ಇದೆಂಗೆ ಸರ್, ಇನ್ನೊಬ್ರಿಗೆ ಸಹಾಯ ಮಾಡೋದು ಒಳ್ಳೆಯದೇ ಅಲ್ವಾ, ಒಳ್ಳೆಯದೇ ಆಗುತ್ತಲ್ವಾ? ಎಸ್, ಒಳ್ಳೆಯವರಿಗೆ ಸಹಾಯ ಮಾಡೋದು ತಪ್ಪಲ್ಲ, ಫಸ್ಟ್ ಪಾಯಿಂಟ್. ಯಾವ ವ್ಯಕ್ತಿ ದುಷ್ಟರಿಗೆ ಸಪೋರ್ಟ್ ಮಾಡ್ತಾನೆ ಜೀವನದಲ್ಲಿ ಸರ್ವನಾಶ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದನ್ನು ನಾವು ನೋಡ್ಕೊಂಡು ಮಾಡ್ಬೇಕು ಜೀವನದಲ್ಲಿ. ಸೊ ಭಗವಂತ ಒಂದು ಎಕ್ಸ್ಕ್ಯೂಸ್ ಕೊಡ್ತಾನೆ. ಒಬ್ಬ ವ್ಯಕ್ತಿ ದುಷ್ಟ ಅಂತ ನಿಮಗೆ ಗೊತ್ತಿಲ್ಲ, ಆದರೆ ನೀವು ಸಪೋರ್ಟ್ ಮಾಡಿಬಿಟ್ಟಿದ್ದೀರ ಅವನಿಗೆ, ಎಕ್ಸ್ಕ್ಯೂಸ್ ಕ್ಷಮಿಸ್ತಾನೆ ಭಗವಂತ. ಹೆಂಗೆ ಅಂದರೆ, ಎಕ್ಸಾಂಪಲ್, ಒಂದು ಚಿಕ್ಕ ಮಗು ಏನೋ ತಪ್ಪು ಮಾಡ್ತು, ಏನಂತಾರೆ ಜನಗಳು? ಏಯ್ ಆ ಮಗುಗೆ ಏನು ಗೊತ್ತು, ಬಿಟ್ಬಿಡ್ರಪ್ಪ, ಆ ಮಗುಗೇನು ತಿಳಿದಿಲ್ಲ, ಜ್ಞಾನ ಇಲ್ಲ, ಬಿಟ್ಬಿಡಿ ಅಂತ ಒಂದು ಎಕ್ಸ್ಕ್ಯೂಸ್ ಕೊಡ್ತಾರೆ. ಅದೇ ದೊಡ್ಡ ಮಕ್ಕಳು ತಪ್ಪು ಮಾಡಿಬಿಡ್ಲಿ, ಒಂದು 20 ವರ್ಷ ಆದವರು, 15 ವರ್ಷ ಬಿಟ್ಟವರು ಸ್ವಲ್ಪ ತಪ್ಪು ಮಾಡಿದರು, ಏಯ್ ಏನಕ್ಕೆ ತಪ್ಪು ಮಾಡಿದೆ ಅಂತ ಶಿಕ್ಷೆ ಕೊಡ್ತಾರೆ. ಹಾಗೇನೆ ಭಗವಂತ ಇಲ್ಲಿ ಒಬ್ಬ ವ್ಯಕ್ತಿ ದುಷ್ಟ ಅಂತ ಗೊತ್ತಿಲ್ಲ ಅಂದರೂ ಕೂಡ ಸಪೋರ್ಟ್ ಮಾಡಿದ್ದೀರಾ ಅಂದರೆ ಕೆಟ್ಟದಾಗತ್ತೆ ಆ ವ್ಯಕ್ತಿಗೆ, ಇಲ್ಲ ಅಂತ ಅಲ್ಲ. ನೀವು ಸಪೋರ್ಟ್ ಮಾಡಿದ ತಕ್ಷಣ ಫಲ ನಮಗೆ ಕೊಟ್ಬಿಡಲ್ಲ ದೇವರು, ಕ್ಷಮಿಸ್ಬಿಡ್ತಾನೆ. ಹಾಂ, ಸಣ್ಣ ಪುಟ್ಟ ಕೆಟ್ಟದ್ದಾಗತ್ತೆ, ಅದರಿಂದ ಹೊರಗಡೆ ತಗೊಬರ್ತಾನೆ ದೇವರು. ಯಾವ ವ್ಯಕ್ತಿ ದುಷ್ಟ ಅಂತ ಗೊತ್ತು, ಆ ವ್ಯಕ್ತಿ ದುಷ್ಟ ಅಂತ ಗೊತ್ತು, ಆದರೂ ಸಪೋರ್ಟ್ ಮಾಡಿರ್ತಾನೆ. ಏನಕ್ಕೆ? ಅವನಿಂದ ನನಗೇನೋ ಲಾಭ ಇದೆ, ಏನೋ ಸಿಗುತ್ತೆ, ದುಡ್ಡು ಸಿಗ್ಬೋದು, ಜ್ಞಾನ ಸಿಗ್ಬೋದು, ಆಸ್ತಿ ಸಿಗ್ಬೋದು, ಇಲ್ಲ ನಂಗೆ ಜಾಬ್ ಕೊಡಿಸ್ಬಿಟ್ಟಿದ್ದಾರೆ, ಇವ್ರು ನಂಗೆ ಅವತ್ತು ಸಪೋರ್ಟ್ ಬಂದುಬಿಟ್ಟಿದ್ರು ಅಂತ ಈ ಒಂದು ಕಾರಣಗಳಿಗೆ ಏನೋ ಸಿಗುತ್ತೆ ಅನ್ನೋ ಒಂದು ಲಾಭದ ದೃಷ್ಟಿಯಿಂದ ಯಾವ ವ್ಯಕ್ತಿ ಇನ್ನೊಬ್ಬಗೆ ಸಪೋರ್ಟ್ ಮಾಡ್ತಾನೆ, ಅವನ ಸರ್ವನಾಶವನ್ನು ಅವನೇ ತೊಡ್ಕೋತಾನೆ. ಅವನು ಕೆಟ್ಟದ್ದು ಮಾಡೋದೇ ಬೇಕಾಗಿಲ್ಲ. ನೋಡಿ, ನನ್ನ ಜೀವನದಲ್ಲಿ ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಏನು ಮಾಡಿಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋದೆ. ಆದರೆ ಕೆಟ್ಟ ವ್ಯಕ್ತಿಗೆ ಸಪೋರ್ಟ್ ಮಾಡಿದೆ. ಆ ವ್ಯಕ್ತಿಗೆ ಸಪೋರ್ಟ್ ಮಾಡಿದಿಂದನೇ ಅವನ ಪಾಪಗಳು ಇವನಿಗೂ ಬರುತ್ತೆ. ಅವನೆಷ್ಟು ಕೆಟ್ಟದ್ದು ಮಾಡಿ ಇನ್ನೊಬ್ಬರಿಗೆ ದುಡ್ಡು ಬಾಚ್ತಾನೋ, ಅನ್ಯಾಯ ಮಾಡ್ತಾನೋ, ಎಷ್ಟು ಪಾಪವನ್ನು ಗಳಿಸ್ತಾನೋ ಅಷ್ಟೇ ಪಾಪವನ್ನು ಸಪೋರ್ಟ್ ಮಾಡಿದರೆ ಆ ವ್ಯಕ್ತಿ ಗಳಿಸ್ತಾನೆ. ಇದು ಕಲಿಯುಗದಲ್ಲಿ ಜಾಸ್ತಿ ಇರುತ್ತೆ. ಕಲಿಯುಗದಲ್ಲಿ ಎಲ್ಲ ಜನಗಳಿಗೂ ದುಷ್ಟ ಅಂತ ಗೊತ್ತು, ಕೆಟ್ಟ ವ್ಯಕ್ತಿ ಅಂತ ಗೊತ್ತು, ಮೋಸ ಮಾಡ್ತಾನೆ ಅಂತ ಗೊತ್ತು, ಅವನ ಜೊತೆನೇ ಚೆನ್ನಾಗಿರೋದು. ಏಕೆಂದರೆ ಅವನಿಂದ ಏನೋ ಸಿಗುತ್ತಲ್ಲ. ಸೊ ಈ ಅನುಭವಿಸ್ತಕ್ಕಂಥದ್ದು ಇದ್ದೇ ಇರುತ್ತೆ ವೀಕ್ಷಕರೇ. ಒಳ್ಳೆಯವನಾದರೆ ಅದಕ್ಕೊಂದು ಟೈಮ್ ಕೊಟ್ಟು ಭಗವಂತ ಕೆಟ್ಟದ್ದು ಮಾಡಿ ತೊಗೊಬರ್ತಾನೆ. ಕೆಟ್ಟ ವ್ಯಕ್ತಿಗೆ ಯಾವತ್ತೂ ಅವ್ನು ತೊಗೊಬರಲ್ಲ ದೇವರು, ಅವನ ಪಾಪದ ಕೂಡ ತುಂಬವರೆಗೂ ಸಪೋರ್ಟ್ ಮಾಡೋಕ್ಕೆ ಬಿಡ್ತಾನೆ. ಸೊ ಈ ರೀತಿ ಒಂದು ರೂಲ್ನ ಭಗವಂತ ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಒಂಬತ್ತನೇ ಮನೆ ಅಂತಕ್ಕಂಥದ್ದು ಭಾಗ್ಯ ಮಾಡುತ್ತೆ. ಯಾವ ರೀತಿ ಒಂದೊಂದು ಮನೆಯೂ ಕೂಡ ನೋಡ್ತಾ ಹೋಗೋಣ. ಒಂಬತ್ತನೇ ಮನೆ ಲಗ್ನದಲ್ಲಿ ಕೂತ್ರೆ, ಒಂಬತ್ತನೇ ಮನೆ ಅಧಿಪತಿ, ಅಧಿಪತಿ ಯಾರು ಗೊತ್ತಿರಬೇಕು ಪ್ರತಿಯೊಬ್ಬರಿಗೂ. ಮೇಷಕ್ಕೆ ಗುರು ಅಧಿಪತಿ ಒಂಬತ್ತನೇ ಮನೆ, ವೃಷಭಕ್ಕೆ ಶನಿ, ಮಿಥುನಬ್ಬಕ್ಕೂ ಶನಿ, ಕರ್ಕಾಟಕಕ್ಕೆ ಗುರು, ಸಿಂಹಕ್ಕೆ ಕುಜ, ಹಾಗೆ ಕನ್ಯಾ ಲಗ್ನದವರಿಗೆ ಶುಕ್ರ, ಲಗ್ನ ಇಂಪಾರ್ಟೆಂಟು. ತುಲಾ ಲಗ್ನದವರಿಗೆ ಬುಧ, ಹಾಗೆ ವೃಶ್ಚಿಕ ಲಗ್ನದವರಿಗೆ ಚಂದ್ರ, ಧನುರ್ ಲಗ್ನದವರಿಗೆ ಸೂರ್ಯ, ಮಕರ ಲಗ್ನದವರಿಗೆ ಬುಧ, ಕುಂಭ ಲಗ್ನದವರಿಗೆ ಶುಕ್ರ, ಮೀನ ಲಗ್ನದವರಿಗೆ ಕುಜ. ಈ ಒಂಬತ್ತನೇ ಅಧಿಪತಿ, ಈ ಲಾರ್ಡ್ಸ್ ನಿಮ್ಗೆ ಯಾವ್ಯಾವ ಮನೇಲಿ ಕೂತಿದೆ, ಡಿಗ್ರಿ ವೈಸ್ ಯಾವ ಮನೆ ಕೂತಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಈಗ ಎಕ್ಸಾಂಪಲ್ ಒಂಬತ್ತನೇ ಅಧಿಪತಿ ಆರನೇ ಮನೇಲಿ ಕೂತಿದೆ, ಅದು ಡಿಗ್ರಿ ವೈಸ್ 5 ತಗೋಬಿಟ್ಟಿದೆ, ಐದನೇ ಮನೆಯೇ ನೋಡ್ಕೋಬೇಕು ನೀವು. ಇದು ಬೇರೆ ಕಾನ್ಸೆಪ್ಟ್, ನಾನು ಹೇಳ್ತಿರೋದು ಡಿಫ್ರೆಂಟ್ ಫಲ. ಡಿಗ್ರಿ ವೈಸ್ ಯಾವ್ದು ತೊಗೊಂಡಿರುತ್ತೆ ನಿಮಗೆ ಆ ಫಲ ಕೊಡ್ತಾ ಹೋಗ್ತಾನೆ ಭಗವಂತ. ಸೊ ಈ ಫಲ ಬರಬೇಕು ಅಂದರೆ ವೀಕ್ಷಕರೇ ಸ್ವಲ್ಪ ತಲೆ ಯೂಸ್ ಮಾಡಬೇಕು. ದಶಾಭುಕ್ತಿನಲ್ಲೋ ಯಾವುದಾದ್ರೂ ನಕ್ಷತ್ರದಲ್ಲೋ ಆ ಪ್ಲ್ಯಾನೆಟ್ ಬರಬೇಕು, ಇಲ್ಲಾಂದರೆ ಬರೋದಿಲ್ಲ. ಸರ್ ನಂಗೆ ಒಂಬತ್ತನೇ ಅಧಿಪತಿ ಅಲ್ಲಿ ಕೂತಿದೆ ಇಲ್ಲಿ ಕೂತಿದೆ, ನೀವು ಹೇಳ್ದಂಗೆ ಇಲ್ಲವೇ ಇಲ್ಲ ಸರ್. ಏನಕ್ಕೆ ಬರಲ್ಲ ಅಂದರೆ ದಶಾಭುಕ್ತಿನಲ್ಲಿ ಬಂದೇ ಇರಲ್ಲ ಅದು ಆ ಪ್ಲ್ಯಾನೆಟು, ಅದಕ್ಕೆ ನಿಮಗೆ ಬಂದಿರಲ್ಲ. ಇದನ್ನು ನೆನ್ಪಿಟ್ಕೋಬೇಕು. ಕೆಲವು ತಲೆಹರಟೆ ಮಾಡೋವಿರ್ತವೆ, ನಂಗೆ ಇಲ್ಲಿ ಕೂತಿದೆ ಚೆನ್ನಾಗಿದೆ ಅಂತ ಹೇಳಿದ್ರಿ, ಚೆನ್ನಾಗಿಲ್ಲ ಸರ್, ಏನಕ್ಕೆ ಸರ್ ಬಂದಿಲ್ಲ ಸರ್ ದಶಾಭುಕ್ತಿ. ಆ ದಶಾಭುಕ್ತಿ ಬಗ್ಗೆ ಜಗತ್ತಲ್ಲಿ ಇವತ್ತು ಯಾರೂ ಮಾತಾಡಲ್ಲ ಸರ್, ಅದಕ್ಕೆ ಫಲ ಬರಲ್ಲ ಸರ್, ಅಷ್ಟೇ ಇರಲಿ, ಅದ್ರ ಬಗ್ಗೆ ಬೇಡ. ಸೊ ಒಂಬತ್ತನೇ ಅಧಿಪತಿ ಲಗ್ನದಲ್ಲಿದ್ದರೆ ಆ ವ್ಯಕ್ತಿಗೆ ಭಾಗ್ಯ ಅಂದರೆ ಆ ವ್ಯಕ್ತಿಯ ಆರೋಗ್ಯಕ್ಕೆ ತುಂಬ ಭಾಗ್ಯ, ಭಾಗ್ಯೋದಯ ಆಗ್ತಕ್ಕಂಥದ್ದು. ಅವು ಒಂದನೇ ಮನೆ ಅಂದರೆ ಏನಕ್ಕೆ ಸಂಬಂಧಪಡುತ್ತೆ? ದೇಹ, ತಲೆಯಿಂದ ಕಾಲವರೆಗೂ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಜೀವನದಲ್ಲಿ ಆ ವ್ಯಕ್ತಿಗೆ ಏನೇ ಸಮಸ್ಯೆ ಆದರೂ ಕೂಡ ಆರೋಗ್ಯದಲ್ಲಿ ಕಾಪಾಡ್ತಕ್ಕಂಥದ್ದು ಒಂಬತ್ತನೇ ಅಧಿಪತಿ ಲಗ್ನದಲ್ಲಿದ್ದರೆ ಆ ಭಾಗ್ಯ ಅವ್ರಿಗೆ ಬರ್ತಕ್ಕಂಥದ್ದು. ಶ್ರೀರಾಮಂಗೆ ಎಲ್ಲರಿಗೂ ಗೊತ್ತು, ಲಗ್ನದಲ್ಲೇ ಗುರು ಇರ್ತಕ್ಕಂಥದ್ದು, ಕರ್ಕಾಟಕ ಲಗ್ನ. ಒಂಬತ್ತನೇ ಅಧಿಪತಿ ಗುರು ಲಗ್ನದಲ್ಲೇ ಕೂತ್ಕೊಂಡು ಅವರ ದೇಹ ಹಾಗೆ ನಡತೆ ಅಂತ ಹೇಳ್ತೀವಿ, ಗುಣಗಳು, ಗುಣ ಅನ್ನೋದು ಇಂಪಾರ್ಟೆಂಟು, ಆ ನಡತೆ ಅನ್ನೋದು ಇಂಪಾರ್ಟೆಂಟು. ಆ ನಡತೆಯನ್ನು ಚೆನ್ನಾಗಿ ತೋರಿಸಿರ್ತಕ್ಕಂಥದ್ದು ಭಗವಂತ 9ನೇ ಅಧಿಪತಿ ಲಗ್ನದಲ್ಲಿತ್ಕೊಂಡು. ಹಂಗೆ ಯಾರ್ಯಾರಿಗೆ 9ನೇ ಅಧಿಪತಿ ಲಗ್ನದಲ್ಲಿರುತ್ತೆ, ನಿಮ್ಮ ನಡತೆಯಲ್ಲಿ ಏನಾರು ಸಮಸ್ಯೆ ಬಂದರೆ ಕೆಟ್ಟಾದಿಗೆ ಹೋಗ್ದೇನೆ ನಿಮ್ಮ ನಡತೆಯನ್ನು ಸರಿ ಮಾಡ್ತಾನೆ ದೇವರು. ಹಾಗೆ ಆರೋಗ್ಯವನ್ನು ಸರಿ ಮಾಡ್ತಕ್ಕಂಥದ್ದು ಲಗ್ನದಲ್ಲಿದ್ದರೆ, ಟ್ಯಾಲೆಂಟ್ನ ಜಾಸ್ತಿ ಮಾಡ್ತಕ್ಕಂಥದ್ದು, ಟ್ಯಾಲೆಂಟ್ ಯಾವ ಸಮಯದಲ್ಲಿ ನಾವು ಹಿಂಗಿರಬೇಕು ಅನ್ನೋ ಟ್ಯಾಲೆಂಟ್ನ ಭಾಗ್ಯವನ್ನು ಮಾಡ್ತಕ್ಕಂಥದ್ದು ದೇವರು 9ನೇ ಅಧಿಪತಿ ಲಗ್ನದಲ್ಲಿದ್ದರೆ. ನೆಕ್ಸ್ಟ್ ಹಾಗೆ 9ನೇ ಅಧಿಪತಿ ಎರಡನೇ ಮನೇಲಿ ಕೂತ್ಕೊಂಡ್ರೆ ಎರಡು ಕುಟುಂಬ ಸ್ಥಾನ, ಕುಟುಂಬದಿಂದ ಭಾಗ್ಯ, ಆ ಭಾಗ್ಯನ ಲೆಕ್ಕ ಹಾಕೋಬೇಕು. ನೀವೇನು ದುಡಿತಾನೇ ಇಲ್ಲ ಜೀವನದಲ್ಲಿ, ಸುಮ್ಮನೆ ಮನೇಲಿ ಕೂತಿದ್ದೀರಾ, ನಿಮ್ಮ ಕುಟುಂಬದವರೇ ನಿಮಗೆ ದುಡ್ಡು ಕೊಡ್ತಾರೆ, ಸಪೋರ್ಟಿವಾಗಿ ಬರ್ತಾರೆ, ಅಥವಾ ಎಕ್ಸೆಟ್ರಾ ಎಕ್ಸೆಟ್ರಾ ಫ್ಯಾಮಿಲಿಯಿಂದ ನಿಮಗೆ ಖುಷಿ ಸಿಗ್ತಕ್ಕಂಥದ್ದು. ಅಥವಾ ಫ್ಯಾಮಿಲಿ ಹುಟ್ಟಾಗೇನೋ ಬಡಸ್ಥಾನದಲ್ಲಿತ್ತು, ಸ್ವಲ್ಪ ಬಿಗ್ ಆಯಿತು, ಭಾಗ್ಯೋದಯ ಆಗ್ತಕ್ಕಂಥದ್ದು. ಸೊ ಈ ರೀತಿ ಎರಡನೇ ಮನೆನ ನಾವು ತಗೋಬೇಕಾಗುತ್ತೆ. ಎರಡನೇ ಮನೆ ಮಾತಿನ ಸ್ಥಾನ, ಮಾತಿನಲ್ಲಿ ಭಾಗ್ಯ. ಏನು ಗುರು ಹಂಗೆ ಮಾತಾಡ್ತಾನೆ ಆ ವ್ಯಕ್ತಿ, ಮಾತು ಕೇಳ್ತಾ ಇದ್ದರೆ ಕೇಳ್ತಾ ಇರಬೇಕು ಅನಿಸುತ್ತೆ, ಸಾವಿರಾರು ಜನಕ್ಕೆ ಮಾತುಗಳು ತಲುಪ್ತಾ ಇದೆ ಆ ವ್ಯಕ್ತಿಯ ಭಾಗ್ಯ. ಮಾತಿನಲ್ಲಿ ಗೆಲ್ತಕ್ಕದ್ದು ಅಂಥದ್ದು ಅಂತ ಹೇಳ್ತಾರಲ್ಲ, ಅದು 9ನೇ ಅಧಿಪತಿ ಎರಡರಲ್ಲಿ ಕೂತ್ಕೊಂಡ್ರೆ ಆ ವ್ಯಕ್ತಿ ಮಾತಿನಲ್ಲಿ ಚೆನ್ನಾಗಿ ಗೆಲ್ತಾರೆ. ಹಾಗೆ 9ನೇ ಅಧಿಪತಿ ಮೂರನೇ ಮನೇಲಿ ಕೂತ್ಕೊಂಡ್ರೆ ಯಾವ ರೀತಿ ಭಾಗ್ಯ? ಮೂರನೇ ಮನೆ ಒಂದು ಕಮಿಷನ್ ಮನೆ, ಅದು ಕಮಿಷನಲ್ಲಿ ಭಾಗ್ಯೋದಯ ಆಗ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಅಕ್ಕಪಕ್ಕದವ್ರ ಮನೆಯಿಂದ ಭಾಗ್ಯಗಳು, ತಂಗಿ ತಮ್ಮಂದರಿಂದ ಭಾಗ್ಯಗಳು, ಅಂದರೆ ಎಲ್ಪು, ಅವರಿಂದ ಏನು ಬೇಕಾದ್ರೂ ಸಹಾಯ ಬರ್ಬೋದು. ನೋಡಿ, ಭಗವಂತ ಏನಕ್ಕೆ ಸಹಾಯ ಹಸ್ತ ಅಂತ ಹೇಳಿದ್ದಾನೆ ಅಂದರೆ ಇದು ಲಾಭ ಅಂತ ಅಲ್ಲ, ಸಹಾಯ ಬನ್ನೋದು ಭಾಗ್ಯ. ಅದು ನಂಗೆ 50 ಲಕ್ಷ ದುಡ್ಡು ಬೇಕು, ನಿಮ್ಮ ಫ್ರೆಂಡು ಅಥವಾ ಯಾರೋ ಬಂದು ಸಹಾಯ ಮಾಡಿದರು, ಅದೇ ಭಾಗ್ಯ. ಅದು ದುಡ್ಡು ಅಂತ ಹೇಳಲ್ಲ, ಭಾಗ್ಯ ಅಂತ ಹೇಳ್ತಾರೆ. ನಾನು ಹೆಲ್ಪಿಗೆ ಬಂದ್ರಪ್ಪ, ಕಷ್ಟಕ್ಕಾದ್ರಪ್ಪ, ಇವರೇ ದೇವರು. ಅದಕ್ಕೆ 9ನೇ ಮನೆ ದೇವರ ಸ್ಥಾನ. ನಮ್ಮ ಕಷ್ಟದಲ್ಲಿ ಯಾವ ವ್ಯಕ್ತಿ ಬಂದು ಸಹಾಯ ಮಾಡ್ತಾನೆ ಅವನೇ ದೇವರು. ಅದಕ್ಕೆ 9ನೇ ಮನೆನ ಭಾಗ್ಯದ ಮನೆ ಅಂತ ಹೇಳ್ತೀವಿ, ದೇವ್ರ ಥರ ಬಂದರು ಅಂತ ಹೇಳ್ತೀವಿ. ಮೂರನೇ ಮನೇಲಿ ಕೂತ್ಕೊಂಡ್ರೆ ಅದು ಸಂಭಾಷಣೆಯಲ್ಲಿ ಭಾಗ್ಯ. ಒಬ್ಬೊಬ್ಬರು ಮಾತಾಡ್ತಾ ಇರ್ತಾರೆ, ದಿನಪೂರ್ತಿ ಮಾತಾಡೋದು. ದಿನಪೂರ್ತಿ ಮಾತಾಡಿದ್ರು ಏನು ಹಾಸ್ಯ ಮಾಡ್ತಾರೆ, ಏನು ವಿಚಾರ ತಿಳ್ಕೊಂಡಿದ್ದಾರೆ, ಆ ಮಾತು ಹಂಗಿರುತ್ತಪ್ಪ. ಆ ಡೈಲಾಗ್ಸ್ ಅಂತ ಹೇಳ್ತೀವಿ, ಫಿಲಮಲ್ಲಿ ಡೈಲಾಗ್ಗಳು ಹೊಡಿತಾರೆ ಆ್ಯಕ್ಟರ್ಗಳು, ಏನು ಡೈಲಾಗ್ ಹೊಡಿತಾನಪ್ಪ ಆ ವ್ಯಕ್ತಿ. 9ನೇ ಅಧಿಪತಿ ಮೂರಲ್ಲಿ ಕೂತ್ಕೊಂಡ್ರೆ ಆ ಭಾಗ್ಯವನ್ನು ಕೊಡ್ತಕ್ಕಂಥದ್ದು ಥರ್ಡ್ ಹೌಸ್. ಹಾಗೆ 9ನೇ ಅಧಿಪತಿ ನಾಲ್ಕನೇ ಮನೇಲಿ ಕೂತ್ಕೊಂಡ್ರೆ ನಾಲ್ಕನೇ ಮನೆಯನ್ನು ಭಾಗ್ಯೋದಯ ಮಾಡ್ತಕ್ಕಂಥದ್ದು. 4 ಅಂದರೆ ಯಾವುದು? ಪ್ರಾಪರ್ಟಿ. ಸೊ ನಿಮಗೆ ತಾಯಿಯಿಂದ ಒಂದು ಪ್ರಾಪರ್ಟಿ ಬರ್ಬೋದು, ಮನೆ, ಪ್ರಾಪರ್ಟಿ, ಜಮೀನು, ಏನು ಎಕ್ಸೆಟ್ರಾ ಎಕ್ಸೆಟ್ರಾ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಜೀವನದಲ್ಲಿ. ಒಂದು ವೆಹಿಕಲ್ ಕೊಡಿಸ್ಬೋದು ನಿಮ್ಮ ಮನೇಲಿ ತಾಯಿ ಅಥವಾ ಕುಟುಂಬದವರು ಅಂತ ತೊಗೋಬೋದು, ಫ್ಯಾಮಿಲಿ ಅಂತ ತೊಗೋತೀವಿ.
ಸೊ ಹಾಗೆ ನಾಲ್ಕನೇ ಮನೆಗೆ ಏನೇನು ಸಂಬಂಧಪಡುತ್ತೆ? ನಾನು ಟೀಚಿಂಗ್ ಮಾಡಿ ಜೀವನದಲ್ಲಿ ಭಾಗ್ಯ ಗಳಿಸ್ಕೊಂಡೆ, ಕನ್ಸಲ್ಟೇಷನ್ ಮಾಡಿ ಜೀವನದಲ್ಲಿ ಭಾಗ್ಯ ಗಳಿಸ್ಕೊಂಡೆ, ಒಂದು ದೊಡ್ಡ ಮನೆ ಕಟ್ತೆ, ನನ್ನ ಪುಣ್ಯನಪ್ಪ ಯಾವುದೋ ಪುಣ್ಯ ಇತ್ತು ಅನಿಸುತ್ತೆ, ದೊಡ್ಡ ಮನೆ ಕಟ್ತೆ ಅಥವಾ ಒಂದು ಮನೆ ಕಟ್ತೆ. 9ನೇ ಅಧಿಪತಿ 4ರಲ್ಲಿ ಕೂತ್ಕೊಂಡ್ರೆ ಆ ಮನೆಯನ್ನು ಭಾಗ್ಯೋದಯ ಮಾಡ್ತಾನೆ. ತಾಯಿಯಿಂದ ನನಗೆ ಜೀವನ ಪೂರ್ತಿ ಹೆಲ್ಪ್ ಆಯಿತು, ನಮ್ಮ ತಾಯಿ ಇಲ್ಲ ಅಂದರೆ ನನ್ನ ಜೀವನದಲ್ಲಿ ಉಳಿಯಂಗೆ ಇತ್ತಿರಲಿಲ್ಲ. ಸೊ 9ನೇ ಅಧಿಪತಿ 4ರಲ್ಲಿ ಕೂತ್ಕೊಂಡ್ರೆ ಆ ತಾಯಿ ಮನೆ, ಪ್ರಾಪರ್ಟಿ, ಆ ಒಂದು ಕ್ಷೇತ್ರವನ್ನು ಭಾಗ್ಯವನ್ನು ತರ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ನಾಲ್ಕನೇ ಮನೆ ಎಜುಕೇಷನ್ ಸ್ಥಾನ ಅಂತ ಹೇಳ್ತೀವಿ, ಓದ್ತಕ್ಕಂಥ ಸ್ಥಾನ, ಲರ್ನಿಂಗ್ ಸ್ಥಾನ. ಸೊ 9ನೇ ಅಧಿಪತಿ ಯಾರಿಗೆ 4ರಲ್ಲಿ ಕೂತ್ಕೊಳ್ಳುತ್ತೆ, ಡಿಗ್ರಿ ವೈಸ್ ಕೂತ್ಕೋಬೇಕು. ಸೊ ಬರೀ ನಾಲ್ಕನೇ ಮನೇಲಿ ಕೂತ್ಕೊಂಡು ನಾಲ್ಕನೇ ಮನೆಯೇ ಫಲ ಬಂದಿಲ್ಲ ಅಂದರೆ ವೇಸ್ಟ್ ಅದು. ಡಿಗ್ರಿ ವೈಸು ನಾಲ್ಕನೇ ಮನೆ ತೊಗೋಬೇಕು, ಡಿಗ್ರಿ ವೈಸ್ 3 ತೊಗೊಂಡ್ರೆ ಅದನ್ನು ನೋಡ್ಕೋಬೇಕು, 4 ತಾಂಡಿಗೆ ಇದನ್ನು ನೋಡ್ಕೋಬೇಕು. 4 ನಿಮಗೆ ಒಳ್ಳೆ ಲರ್ನಿಂಗು, ಜೀವನದಲ್ಲಿ ಒಳ್ಳೊಳ್ಳೆ ವಿದ್ಯೆಗಳನ್ನ ಕಲಿತೀರಾ, ತುಂಬ ಚೆನ್ನಾಗಿ ಓದ್ತಕ್ಕಂಥದ್ದು, ಒಳ್ಳೊಳ್ಳೆ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥದ್ದು 9ನೇ ಅಧಿಪತಿ 4ನೇ ಮನೇಲಿ ಕೂತ್ಕೊಂಡ್ರೆ ಭಾಗ್ಯ ಮಾಡ್ತಕ್ಕಂಥದ್ದು. ಎಜುಕೇಷನ್ ಸಪೋರ್ಟ್ ಬರುತ್ತೆ. ಜೀವನದಲ್ಲಿ ದುಡ್ಡೇ ಇಲ್ಲ ಓದೋಕ್ಕೆ, ನಮ್ಗೆ ಅವರಿಂದ ಹೆಲ್ಪ್ ಆಯಿತು, ಇವರಿಂದ ಹೆಲ್ಪ್ ಆಯಿತು, ನಾನು ಆ ಎಜುಕೇಷನ್ ಓದಿದೆ, ಅವ್ರು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ. 9ನೇ ಅಧಿಪತಿ 4ರಲ್ಲಿ ಕೂತ್ಕೊಂಡ್ರೆ ಭಾಗ್ಯೋದಯವನ್ನು ನಿಮಗೆ ಮಾಡ್ತಕ್ಕಂಥದ್ದು. ಹಾಗೆ 9ನೇ ಅಧಿಪತಿ 5ನೇ ಮನೇಲಿ ಕೂತ್ಕೊಂಡ್ರೆ 5 ಕ್ರಿಯೇಟಿವಿಟಿ ಸ್ಥಾನ. ತುಂಬ ಚೆನ್ನಾಗಿ ಎಷ್ಟೋ ಜನ ಕ್ರಿಯೇಟಿವ್ ಮಾಡ್ತಾರೆ, ಕ್ರಿಯೇಟಿವ್ ಆ ವೀಡಿಯೋಸು, ಎಡಿಟಿಂಗು, ಎಕ್ಸೆಟ್ರಾ ಎಕ್ಸೆಟ್ರಾ, ಒಂಥರ ಆರ್ಟಿಕಲ್ಚರ್ ಅಂತ ಹೇಳ್ತೀವಿ, ಆರ್ಕಿಟೆಕ್ಟ್ ಅಂತ ಹೇಳ್ತೀವಿ, ಡಿಸೈನ್ಸ್ ಅಂತ ಹೇಳ್ತೀವಿ. ಈ ಬಟ್ಟೆ ಆರಿಸೋದು, ಈ ಹೀರೋಗೆ ಈ ಡ್ರೆಸ್ನೇ ಹಾಕ್ಸ್ಬೇಕು ಅಥವಾ ಈ ವ್ಯಕ್ತಿಗೆ ಈ ಡ್ರೆಸ್ ಸ್ಟೈಲ್ ಸೂಪರಾಗಿ ಕಾಣುತ್ತೆ, ಈ ಒಂದು ಟ್ಯಾಲೆಂಟು ಕ್ರಿಯೇಟಿವಿಟಿನ ಭಗವಂತ ನಿಮಗೆ ಕೊಡ್ತಾನೆ. ಇದೇ ಭಾಗ್ಯ. ಎಲ್ಲರಿಗೂ ಬರಲ್ಲ ರೀ. ಯಾವ ಡ್ರೆಸ್ಸು, ಯಾವ ಸಿಚುವೇಶನ್ ಯಾವ್ದು ಹಾಕಬೇಕು, ಯಾವ ಥರ ಸ್ಟೈಲಲ್ಲಿ ಹಾಕಬೇಕು. 9ನೇ ಅಧಿಪತಿ 5ರಲ್ಲಿ ಕೂತ್ಕೋಬೇಕು. ಇಲ್ಲಾಂದರೆ ವ್ಯಕ್ತಿಗೆ ಡಿಸೈನರ್ಸ್ ಅಂತ ಇರ್ತಾರೆ ಇವತ್ತು, ಡಿಸೈನರ್ಸ್. ಆ ಡಿಸೈನರ್ಗೆಲ್ಲ 9ನೇ ಅಧಿಪತಿ 5ರಲ್ಲಿ ಕೂತಿರುತ್ತೆ ಅಥವಾ ಡಿಗ್ರಿ ವೈಸ್ ಎಲ್ಲ ತೊಗೊಂಡಿರುತ್ತೆ. ಇಲ್ಲಾಂದರೆ ಡಿಸೈನಿಂಗ್ ಬರೋದಿಲ್ಲ ಅಲ್ಲಿ. ಸೊ ಅದಕ್ಕೆ ಕ್ರಿಯೇಟಿವಿಟಿ ಕೊಡ್ತಕ್ಕಂಥದ್ದು ಹೆಚ್ಚಿರುತ್ತೆ. ಹಾಗೆ ಈ ಲವ್ ಆ್ಯಂಡ್ ರೊಮ್ಯಾನ್ಸ್ ಮನೆ ಅಂತ ಕರಿತೀವಿ ಫಿಫ್ತ್ ಹೌಸ್ನ. ಈಸಿಯಾಗಿ ಲವ್ ಆಗೋಯ್ತಪ್ಪ, ಲವ್ ಮ್ಯಾರೇಜ್ ಆಗೋಯ್ತಪ್ಪ ಅಂತಾರಲ್ಲ, 9ನೇ ಅಧಿಪತಿ 5ರಲ್ಲಿ ಕೂತ್ಕೊಂಡ್ರೆ ಆ ಮನೆಯನ್ನು ಭಾಗ್ಯ ಮಾಡ್ತಕ್ಕಂಥದ್ದು. ಅಯ್ಯೋ ಹುಡುಗ ನೋಡಪ್ಪ, ಈಸಿಯಾಗಿ ಒಂದು ಒಳ್ಳೆ ಹುಡುಗಿ ಬೆಳೆಸ್ಕೊಂಡ, ಈಸಿಯಾಗಿ ಲವ್ ಮ್ಯಾರೇಜ್ ಆಗೋಯ್ತು, ಈಸಿಯಾಗಿ ಒಳ್ಳೆ ಖುಷಿ ಖುಷಿಯಾಗಿ ಸಾಫ್ಟಾಗಿರ್ತಾರಪ್ಪ. 9ನೇ ಅಧಿಪತಿ 5ನೇ ಮನೇಲಿ ಕೂತ್ಕೊಂಡ್ರೆ ಈ ತತ್ವವನ್ನು ಕೊಡ್ತಾನೆ. 9ನೇ ಅಧಿಪತಿ 5ರಲ್ಲಿ ಕೂತ್ಕೊಂಡ್ರೆ ಮಕ್ಕಳಿಂದ ಭಾಗ್ಯ. ಆ ದಶಾಭುಕ್ತಿನಲ್ಲಿ ಬರಬೇಕು. 9ನೇ ಮನೆ 5ರಲ್ಲಿ ಕೂತಿದೆ, ಡಿಗ್ರಿ ವೈಸು ತೊಗೊಂಡಿದೆ, ದಶಾಭುಕ್ತಿನಲ್ಲಿ ಬಂದಿಲ್ಲ ಫಲ ಕೊಡಲ್ಲ. ದಶಾಭುಕ್ತಿನಲ್ಲಿ ಬಂದಿದೆಯಾ ಮಕ್ಕಳ ಸ್ಥಾನ ಅಂತ ಕರಿತೀವಿ. ನಿಮ್ಮ ಮಕ್ಕಳು ನಿಮಗೆ ಏನಾರು ಹೆಸರು ತಂದು ಕೊಡ್ತಕ್ಕಂಥದ್ದು, ಭಾಗ್ಯ ತಂದು ಕೊಡ್ತಕ್ಕಂಥದ್ದು, ಅಥವಾ ಮಕ್ಕಳು ನಿಮ್ಮನ್ನು ನೋಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇದೇ ಭಾಗ್ಯೋದಯ ಅಂತ ಹೇಳಿರ್ತಕ್ಕಂಥದ್ದು. ಭಾಗ್ಯ ಅಂದರೆ ಕಷ್ಟ ಕಾಲದಲ್ಲಿ ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಇದೇ ಭಾಗ್ಯ ಅಷ್ಟೇ. 9ನೇ ಅಧಿಪತಿ 5.
ಸೊ ಈ ರೀತಿ 9ನೇ ಮನೆ ಅಂತಕ್ಕಂಥದ್ದು 5ನೇ ಮನೇಲಿ ಕೂತ್ಕೊಂಡ್ರೆ ಇಂಟೆಲಿಜೆನ್ಸ್ ಜಾಸ್ತಿ ಮಾಡುತ್ತೆ. ಹೆವಿ ಇಂಟೆಲಿಜೆನ್ಸು. ಅಯ್ಯೋ ವ್ಯಕ್ತಿ ಏನು ಇಂಟೆಲಿಜೆಂಟ್ ಇದ್ದಾನಪ್ಪ, ಏನು ಗೊತ್ತಿಲ್ಲ ಅಂತಲೇ ಇಲ್ಲ. ಸೊ ಈ ರೀತಿ ಒಂದು ಟ್ಯಾಲೆಂಟ್ ಕೊಡ್ತಕ್ಕಂಥದ್ದು 9ನೇ ಅಧಿಪತಿ 5ರಲ್ಲಿ ಕೂತ್ಕೊಂಡ್ರೆ ಡಿಗ್ರಿ ವೈಸ್ ತೊಗೊಂಡಿರಬೇಕು. ನೆಕ್ಸ್ಟ್ ಹಾಗೆ 9ನೇ ಅಧಿಪತಿ 6ರ ಮನೇಲಿ ಕೂತ್ಕೊಂಡ್ರೆ ಡಿಗ್ರಿ ವೈಸ್ ತೊಗೊಂಡ್ರೆ, ನಾನು ಹೇಳ್ತಾ ಇರೋದು ಡಿಗ್ರಿ ವೈಸ್ ಇಲ್ಲೇ ಬರಲ್ಲ. ಸೊ 9ನೇ ಅಧಿಪತಿ 6ರಲ್ಲಿ ಕೂತ್ಕೊಂಡ್ರೆ 6 ವೃತ್ತಿ ಸ್ಥಾನ. ವೃತ್ತಿಯಲ್ಲಿ ಬಹಳ ಚೇಂಜಸ್ ಕೊಡ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ತರ್ತೀರ, ಬಹಳಷ್ಟು ಅದೃಷ್ಟವನ್ನು ಕೊಡ್ತಕ್ಕಂಥದ್ದು, ಒಂಥರ ಭಾಗ್ಯ. ನನ್ನ ವೃತ್ತಿಯಲ್ಲಿ ಇದೇನೋ ಸಮಸ್ಯೆ ಆಯಿತು, ಅಕ್ಕಪಕ್ಕದವರೇ ಬಂದು ಸಪೋರ್ಟ್ ಮಾಡಿದರು ನನಗೆ, ಅವ್ರು ಸಪೋರ್ಟ್ ಮಾಡಿದರು, ಇವ್ರು ಸಪೋರ್ಟ್ ಮಾಡಿದರು, ಏನೋ ಒಂದು ಚೇಂಜ್ ಆಯಿತು. ಸೊ ಯಾರೋ ಬಂದು ಸಪೋರ್ಟ್ ಮಾಡಿದರು. ಈ ಸಪೋರ್ಟ್ ಅಂತಕ್ಕಂಥದ್ದು ವೃತ್ತಿಯಲ್ಲಿ ಬರುತ್ತೆ ತುಂಬ ಚೆನ್ನಾಗಿ. ಇನ್ನೇನು ಜಾಬ್ ಕಳ್ಕೊಂಬಿಡ್ಬೇಕು, ಸಪೋರ್ಟ್ ಬರುತ್ತೆ. ಇಲ್ಲ ಯಾವುದೋ ಒಬ್ಬ ಶತ್ರು ನಿಮ್ಮನ್ನು ಬೀಳಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ ಜೀವನದಲ್ಲಿ, ನೀವು ಎದೊಳ್ಬಾರ್ದು ಜೀವನದಲ್ಲಿ. ಆ ಸಮಯದಲ್ಲಿ ಯಾರೋ ಬಂದು ನಿಮ್ಮ ನಿಂತ್ಕೋತಾರೆ, ಮುಟ್ಟು ನೋಡೋಣ ಇವನ್ನ, ಮುಟ್ಟು ಅವನ ವೃತ್ತಿನ ಅಂತ. ಆ 9ನೇ ಅಧಿಪತಿ 6ರಲ್ಲಿ ಬಂದರೆ ನಿಮ್ಮ ವೃತ್ತಿ ಜೀವನಕ್ಕೂ ಸಪೋರ್ಟ್ ಬರ್ತಕ್ಕಂಥದ್ದು, ಬಹಳಷ್ಟು ಸಪೋರ್ಟ್ ಬಂದು ಸೇವ್ ಆಗ್ತಕ್ಕಂಥದ್ದು ವೃತ್ತಿಯಲ್ಲಿ. ಮತ್ತು ಹಾಗೆ ದುಡ್ಡಿನ ಅದೃಷ್ಟ ಅಂತ ಕರಿತೀವಿ, ದುಡ್ಡಿನ ಒಂದು ಭಾಗ್ಯ. 6ನೇ ಮನೇಲಿ 9ನೇ ಅಧಿಪತಿ ಕೂತ್ಕೊಂಡ್ರೆ ಸಾಕಷ್ಟು ಜನ ನಿಮಗೆ ಹಣಕಾಸನ್ನ ಕೊಡ್ತಕ್ಕಂಥದ್ದು ಅಥವಾ ಲೋನ್ಸ್ ಮಾಡ್ತಕ್ಕಂಥದ್ದು ಅಂತ ಹೇಳ್ತೀವಿ. ನನಗಿಷ್ಟು ಅಮೌಂಟ್ ಬೇಕಿತ್ತು, ಸದ್ಯ ಬ್ಯಾಂಕಿಂದ ಸಿಕ್ಬಿಡ್ತಪ್ಪ, ನನ್ನ ಕಷ್ಟ ಎಲ್ಲ ಬಗೆಹರಿತು. 9ನೇ ಅಧಿಪತಿ 6ರಲ್ಲಿದ್ದರೆ, 9ನೇ ಅಧಿಪತಿ 6ರಲ್ಲಿದ್ದರೆ ಜಾಬ್ ಸಿಗ್ತಕ್ಕಂಥ ಟೈಮಲ್ಲಿ ಸಿಕ್ಕಾಬಟ್ಟೆ ಒಳ್ಳೆಯದು. ನನ್ನ ಲಕ್ಕಿತ್ತು ಅಪ್ಪ, ಏನು ಭಾಗ್ಯನಪ್ಪ ನಂದು, ಟಕ್ಕಂತ ಸೆಲೆಕ್ಟ್ ಆಗಿಬಿಟ್ಟೆ 9ನೇ ಅಧಿಪತಿ 6ರಲ್ಲಿ ಕೂತ್ಕೊಂಡ್ರೆ. ಈ ರೀತಿ 6ನೇ ಮನೆ ಅಂತಕ್ಕಂಥದ್ದು ನಿಮಗೆ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಆಗಿ ವೀಕ್ಷಕರೇ, 9ನೇ ಅಧಿಪತಿ 7ನೇ ಮನೆಯಲ್ಲಿ ಕೂತ್ಕೊಂಡ್ರೆ, ಸೊ 9ನೇ ಅಧಿಪತಿ 7, 7ನೇ ಮನೆ ಪಾರ್ಟ್ನರ್ ಸ್ಥಾನ ಅಂತ ಕರಿತೀವಿ. ಪಾರ್ಟ್ನರ್ ನಿಮಗೆ ನಿಮ್ಮ ಹೆಂಡ್ತಿಯೋ ಗಂಡನೋ ನಿಮಗೆ ಭಾಗ್ಯವಾಗಿ ಬರ್ತಕ್ಕಂಥದ್ದು ಜೀವನದಲ್ಲಿ. ಆ ದಶಾಭುಕ್ತಿನಲ್ಲಿ ರನ್ ಆಗ್ತಾಯಿದ್ರೆ ಮಾತ್ರ ನಾನು ಹೇಳ್ತಾ ಇರೋದು, ಅದು ಬಂದಿಲ್ಲ ಇಲ್ಲ. ಸೊ 9ನೇ ಅಧಿಪತಿ 7ರಲ್ಲಿ ಕೂತ್ಕೊಂಡ್ರೆ ನಿಮ್ಮ ಪಾರ್ಟ್ನರು ನೀವು ದುಡಿದೇ ಇದ್ದರೂ ನಿಮ್ಮನ್ನು ನೋಡ್ಕೋತಾರೆ. ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂತ ಹೋದಾಗಲೂ ಕೂಡ ಆ ವ್ಯಕ್ತಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಅವ್ರು ಹಾಕಿ ಬಿಸ್ನೆಸ್ ಮಾಡಿಸ್ತಕ್ಕಂಥದ್ದು. ಅಥವಾ ನನಗೆ ಪಬ್ಲಿಕ್ ಸಪೋರ್ಟ್ ಬೇಕು, ಸಾಕಷ್ಟು ಜನ ನನ್ನ ಹಿಂದೆ ಇರಬೇಕು, ಏನೋ ಧರ್ಮ ಕಾರ್ಯ ಮಾಡ್ತಾಯಿದ್ದೀನಿ, ಯಾವ ಥರ ಒಂದು ಕಾರ್ಯಗಳನ್ನ ಮಾಡ್ತಾಯಿದ್ದೀನಿ ಅಂದಾಗ ಪಬ್ಲಿಕ್ ಸಪೋರ್ಟ್ ಬರ್ತಕ್ಕಂಥದ್ದು ಈ 7ನೇ ಮನೆಯಿಂದ. ವಿದೇಶಕ್ಕೆ ಹೋಗಬೇಕು, ತುಂಬ ಜನ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಏನೇನು ಬೇಕೆಲ್ಲ ಮಾಡಿಕೊಡ್ತಾರೆ. ಸೊ 9ನೇ ಅಧಿಪತಿ 7ರಲ್ಲಿ ಕೂತ್ಕೊಂಡ್ರೆ, ಮದುವೆ ಆಗ್ತಕ್ಕಂಥ ಟೈಮಲ್ಲಿ 9ನೇ ಅಧಿಪತಿ 7ರಲ್ಲಿ ಕೂತ್ಕೊಂಡ್ಬಿಟ್ರೆ ಹಿರಿಯರಿಂದ ಭಾಗ್ಯ. ಹಿರಿಯರು ಒಂದು ಒಳ್ಳೆ ಹುಡುಗಿನೋ ಹುಡುಗನೋ ತಂದು ನಿಮಗೆ ಮದುವೆ ಮಾಡಿಸ್ತಕ್ಕಂಥದ್ದು, ಅದು ಒಳ್ಳೆ ಒಂದು ವಧು ವರುಣ ಅಂತ ಹೇಳ್ತೀವಿ. ಆ ಟೈಮ್ ತುಂಬ ಸ್ಟ್ರಾಂಗ್ ಇರಬೇಕು ಜಾತಕದಲ್ಲಿ ದಶಾಭುಕ್ತಿ. 9ನೇ ಅಧಿಪತಿ 7ರಲ್ಲಿ ಕೂತ್ಕೋಬೇಕು, ಒಳ್ಳೆ ಭಾಗ್ಯ ಅಂತ ಹೇಳ್ತೀವಿ ಮದುವೆ ಆಗೋದಕ್ಕೆ. ಸೊ ಆ ರೀತಿ 9ನೇ ಅಧಿಪತಿ 7 ಬಿಸ್ನೆಸ್ಸಲ್ಲಿ ನಿಮಗೆ ಭಾಗ್ಯೋದಯವನ್ನು ಮಾಡ್ತಕ್ಕಂಥದ್ದು. ಬಿಸ್ನೆಸ್ ಹಿಂಗಿತ್ತು, ಬಿಸ್ನೆಸ್ ಹಿಂಗಾಗೋಯ್ತು, ಯಾರೋ ಹೆಲ್ಪಿಗೆ ಬಂದರು, ಹೆಲ್ಪ್ ಮಾಡಿದರು, ನಮ್ಮ ಬಿಸ್ನೆಸ್ಸು ಹಿಂಗಾಗೋಯ್ತು ಅಂತ ಹೇಳ್ತಾರಲ್ಲ, 9ನೇ ಅಧಿಪತಿ 7ರಲ್ಲಿ ಕೂತ್ಕೊಂಡ್ರೆ. ಸೊ ಇದನ್ನು ಮೇಯ್ನ್ ಕಾನ್ಸೆಪ್ಟ್. ತಪ್ಪು ತಿಳ್ಕೊಳ್ಳೋದೇನು ಅಂದರೆ, ನಂಗೆ ಕೂತಿದೆ ಸರ್ ನೀವು ಹೇಳ್ದಂಗಿಲ್ಲ, ದಶಾಭುಕ್ತಿನಲ್ಲಿ ಬಂದಿರಲ್ಲ, ಬಂದಿದ್ದವ್ರಿಗೆ ಕೊಡಲೇಬೇಕು ರೂಲ್.
ಸೊ ಹಾಗೆ ನೆಕ್ಸ್ಟು 9ನೇ ಅಧಿಪತಿ 8ರಲ್ಲಿ ಕೂತ್ಕೊಂಡ್ರೆ, 9ನೇ ಅಧಿಪತಿ 8ರಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಬ್ಯಾಡ್ ಅಂತ ಹೇಳ್ತಾರೆ, ಯಾಕೆಂದರೆ ಅದು ಸಮಸ್ಯೆ ಸ್ಥಾನ ಅಂತ. ಆದರೆ ಒಳ್ಳೇದಾಗ್ತಕ್ಕಂಥ ಸ್ಥಾನದಲ್ಲೂ ಭಗವಂತ ಕೊಡ್ತಾನೆ. 8ನೇ ಮನೆ ಟೆಕ್ನಾಲಜಿ ಸ್ಥಾನ, ಕಂಪ್ಯೂಟರ್ ಸ್ಥಾನ, ಸಾಫ್ಟ್ವೇರ್ ಸ್ಥಾನ. ನಿಮಗೆ ಅಲ್ಲಿ ಲಕ್, ಭಾಗ್ಯ ಇರ್ತಕ್ಕಂಥದ್ದು. ಜೀವನದಲ್ಲಿ ಯಾವುದೋ ಜಾಬೇ ಇರಲಿಲ್ಲ, ನಾನು ಜೀವನದಲ್ಲಿ ಹಾಳಾಗೋಗ್ಬಿಡ್ತೀನಿ ಅಂದ್ಕೊಂಡ್ಬಿಟ್ಟಿದ್ದೆ, ಏನೋ ಒಂದು ಕಂಪ್ಯೂಟ್ರು ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಭಾಗ್ಯನಪ್ಪ, ನನ್ನ ಪುಣ್ಯ ಚೆನ್ನಾಗಿತ್ತು, ಇದರಿಂದ ದುಡಿದು ನಾನು ಜೀವನ ಮಾಡ್ಕೋತಾ ಇದ್ದೀನಿ. 8th house ಅಸ್ಟ್ರಾಲಜಿನಲ್ಲಿ ಯಾರಾದರೂ ಇದ್ದರೆ 9ನೇ ಅಧಿಪತಿ 8ರಲ್ಲಿತ್ತು, ಅಲ್ಲೂ ಕೂಡ ಅವರಿಗೆ ಭಾಗ್ಯೋದಯ ಆಗ್ತಕ್ಕಂಥದ್ದು, ಜ್ಞಾನ ಸಿಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಹಾಗೆ ಇನ್ಕಮ್ ಟ್ಯಾಕ್ಸು, ಇನ್ವೆಸ್ಟಿಗೇಟರು, ಡಿಟೆಕ್ಟರ್ ಅಂತ ಕರಿತೀವಿ, ಆ ಒಂದು ಮನೇಲಿ ಕೂತ್ಕೊಂಡ್ರು ಕೂಡ ಅವರಿಗೆ ಭಾಗ್ಯದಲ್ಲಿ ಬರ್ತಕ್ಕಂಥದ್ದು, ಭಾಗ್ಯೋದಯ ಆಗ್ತಕ್ಕಂಥದ್ದು ಅಲ್ಲಿ ಹೆಚ್ಚಾಗಿ ತೋರಿಸುತ್ತೆ. ನೆಕ್ಸ್ಟ್ ಹಾಗೆ 9ನೇ ಅಧಿಪತಿ 9ನೇ ಮನೆಯಲ್ಲೇ ಕೂತ್ಕೊಂಡ್ರೆ, ಸೊ ಯಾರಿಗೆ 9 9 9 ಅಂತ ಜಾಸ್ತಿ ಇರುತ್ತೆ ಜಾತಕದಲ್ಲಿ, 9ನೇ ಅಧಿಪತಿ 9ರಲ್ಲೇ ಕೂತಿರುತ್ತೆ, ಇವರು ದೇವರ ಸಹಾಯಕ್ಕೆ ಜಾಸ್ತಿ ಹೋಗ್ತಾರೆ. ಒಂದು ದೇವಸ್ಥಾನಗಳನ್ನ ಸುತ್ತಾಡ್ತಕ್ಕಂಥದ್ದು, ದೇವ್ರನ್ನ ಕೇಳ್ತಕ್ಕಂಥದ್ದು. ಸೊ ಇದೆಲ್ಲ ದೇವರು ಅನ್ನೋದನ್ನು ದಿನ ಬಿಡದೇ ಇಲ್ಲ ಅವರು. 9ನೇ ಅಧಿಪತಿ 9ರಲ್ಲಿ ಕೂತ್ಕೊಂಡ್ರೆ ಆ ಮೈಂಡ್ ಸೆಟ್ಟೆಲ್ಲ ಅಲ್ಲೇ ಇರತಕ್ಕಂಥದ್ದು ಹೆಚ್ಚಾಗಿ ತೋರಿಸುತ್ತೆ. 9ನೇ ಅಧಿಪತಿ 9ರಲ್ಲಿ ಕೂತ್ಕೊಂಡ್ರೆ ಜೀವನದಲ್ಲಿ ಒಳ್ಳೆ ಗುರು ಸಿಗ್ತಾರೆ, ಒಳ್ಳೆ ಗೈಡರ್ ಸಿಗ್ತಾರೆ. ನೆನಪಲ್ಲಿರಲಿ, ನಾವೇನೋ ಕಷ್ಟದಲ್ಲಿದ್ದೀವಿ, ಒಂದು ಒಳ್ಳೆ ಗೈಡ್ ಬಂತು, ಚೇಂಜ್ ಆಯಿತು, completely change, completely change. So ಎಷ್ಟೋ ಜನ ಈ ಶಾಸ್ತ್ರ ಬಗ್ಗೆ ತಪ್ಪು ತಿಳ್ಕೊಂಬಿಡ್ತಾರೆ, ಶಾಸ್ತ್ರ ಅಂದರೆ ಪರಿಹಾರಕ್ಕಿರೋದು ಅಂತ. ನೋ, ಪರಿಹಾರ ಇದೆ ಇಲ್ಲ ಅಂತ ಅಲ್ಲ, ಆ ಕರ್ಮಕ್ಕೆ ಲೆವೆಲ್ ತಕ್ಕಂತೆ ಇದೆ. ಒಬ್ಬ ಅಸ್ಟ್ರಾಲಜಿನೇ ಆಗಿರ್ಬೋದು, ಆಧ್ಯಾತ್ಮದವರೇ ಆಗಿರ್ಬೋದು, ಗೈಡೆನ್ಸ್ ಅವರಿಂದ ತೊಗೊಂಡ್ರೆ ಜೀವನದಲ್ಲಿ ಎಷ್ಟೋ ಬರ್ತಕ್ಕಂಥ ಕಷ್ಟಗಳು ಕಡಿಮೆ ಆಗುತ್ತೆ. ಇದು ರೂಲ್. ಯಾಕೆಂದರೆ ಹಣೆ ಬರ ಅಂತ ಅಂತಕ್ಕಂಥದ್ದು ಒಂದಿದೆ. ಗೈಡೆನ್ಸ್ ಸಿಕ್ತಾಗಲೇ ಸರಿ ಹೋಗೋದು. ಕೃಷ್ಣನು ಅರ್ಜುನನಿಗೆ ಗೈಡೆನ್ಸ್ ಕೊಟ್ಟ ಅಲ್ವಾ? ಗೈಡೆನ್ಸ್ ಕೊಡಲಿಲ್ಲ ಅಂದರೆ ಏನಾಗೋದು? ಡಿಫ್ರೆಂಟ್. ಗೈಡೆನ್ಸ್ ಕೊಟ್ಟಾಗ ಧರ್ಮ ಉಳಿತು ಅಷ್ಟೇ. ಧರ್ಮ ಉಳಿಬೇಕು, ನಮ್ಮ ಜೀವನದಲ್ಲಿ ನಾವು ಧರ್ಮವಾಗಿ ಹೋಗಬೇಕು, ಅಥವಾ ಎಷ್ಟಾಗುತ್ತೆ ಅಷ್ಟು ಒಳ್ಳೆ ದಾರಿಗೆ ಹೋಗಬೇಕು ಅಂದರೆ ಇನ್ನೊಬ್ಬರು ಗೈಡೆನ್ಸ್ ಬೇಕೇ ಬೇಕು ಜೀವನದಲ್ಲಿ. ಅದಕ್ಕೆ ಒಳ್ಳೆ ಗುರು ಬೇಕು. 9ನೇ ಅಧಿಪತಿ 9ನೇ ಮೇಲೆ ಯಾರಿಗೆ ಕೂತಿರುತ್ತೆ, ಒಳ್ಳೆ ಗುರು ಸಿಗ್ತಾರೆ. 9ನೇ ಅಧಿಪತಿ 9ರಲ್ಲಿ ಕೂತ್ಕೊಂಡ್ರೆ ಹೈಯರ್ ಎಜುಕೇಷನ್ ಸೂಪರಾಗಿ ಮಾಡ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಪ್ರೊಫೆಸರ್ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ಆ ದಶಾಭುಕ್ತಿಗಳು ಬಂದಾಗ. ಸೊ 9ನೇ ಅಧಿಪತಿ 9ರಲ್ಲಿ ಕೂತ್ಕೊಂಡ್ರೆ ತಂದೆಯಿಂದ ಸಹಾಯ, ತಂದೆಯ ಸಹಾಯ ಹಸ್ತಗಳು ನಿಮ್ಮ ಪ್ರತಿಯೊಂದಕ್ಕೂ. ಬೆಳಗ್ಗೆ ಐರನ್ ಮಾಡಿಕೊಡ್ಬೇಕಾ ಮಾಡಿಕೊಡ್ತಾರೆ, ತಿಂಡಿ ಮಾಡಿಕೊಡ್ಬೇಕಾ ಅವರೇ ಮಾಡಿಕೊಡ್ತಾರೆ, ನಿಮ್ಮಮ್ಮ ಮಾಡ್ಕೊಡ್ತಿದ್ರು ಪರವಾಗಿಲ್ಲ, ಕಾಫಿ ಮಾಡಿಕೊಡ್ಬೇಕಾ ಮಾಡಿಕೊಡ್ತಾರೆ, ಹೊರಗಡೆ ಸುತ್ತಾಡಿಸ್ಬೇಕಾ ಅವರೇ ಸುತ್ತಾಡಿಸ್ತಾರೆ. ತಂದೆಯಿಂದ ದಿನಪೂರ್ತಿ ಸಹಾಯ ಬೇಕಾ 9ನೇ ಅಧಿಪತಿ 9ರಲ್ಲಿ ಕೂತ್ಕೋಬೇಕು. ಅಥವಾ ಯಾವುದಾದ್ರೂ ಒಂದು ಪ್ಲ್ಯಾನೆಟ್ 9ನೇ ಮನೇಲಿ ಕೂತು ನಿಮ್ಗೆ ದಶಾಭುಕ್ತಿನಲ್ಲಿ ಬಂದರೆ ತಂದೆಯಿಂದ ನಿಮಗೆ ಬಹಳಷ್ಟು ಭಾಗ್ಯಗಳು. ತಂದೆ ನಿಮಗೆ ಆಸ್ತಿ ಕೊಟ್ಟರು, ತಂದೆ ನಿಮಗೆ ಒಂದು ಗಾಡಿ ತಗೊಟ್ರು, ವೆಹಿಕಲ್ಲು, ಕಾರು ಏನೋ ಅಂತ ಕೊಟ್ಟರು, ತಂದೆ ನನಗೆ ಯಾವುದೋ ಒಂದು ಜಾಬ್ ಕೊಡಿಸಿದ್ರು, ತಂದೆಯಿಂದ ಭಾಗ್ಯಗಳು ಬರ್ತಕ್ಕಂಥದ್ದು 9ನೇ ಮನೇಲಿ 9ನೇ ಅಧಿಪತಿ ಕೂತ್ಕೊಂಡ್ರೆ ಒಂಥರ ಎಲ್ಲ ರೀತಿಯೂ ಅದೃಷ್ಟ ಅಂತ ಹೇಳ್ತೀವಿ. ಹಿರಿಯರಿಂದ ಅದೃಷ್ಟ, ತಂದೆಯಿಂದ ಅದೃಷ್ಟ, ಜನಗಳಿಂದ ಅದೃಷ್ಟ. ಸತ್ತಾಗ ಜನ ಸಿಕ್ಕಾಬಟ್ಟೆ ತುಂಬೋದ್ರು 9ನೇ ಮನೆ.
ತುಂಬಿ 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 ಆ ವ್ಯಕ್ತಿನ ಹೊಗಳುತ್ತಾ ಇದ್ದಾರೆ. 9ನೇ ಮನೆ 10ನೇ ಮನೆ ಎರಡು ಮಿಕ್ಸ್ ಆಗಿರುತ್ತೆ. ಸೊ ಈ ರೀತಿ. ನೆಕ್ಸ್ಟ್ ಹಾಗೆ 9ನೇ ಅಧಿಪತಿ 10ರಲ್ಲಿ ಕೂತ್ಕೊಂಡ್ರೆ 10 ನೇಮ್ ಆ್ಯಂಡ್ ಫೇಮ್, ಆ ವ್ಯಕ್ತಿ ಫೇಮಸ್ ಆಗ್ತಕ್ಕಂಥದ್ದು ಬಹಳ ಬಲವಾಗಿರುತ್ತೆ ಜೀವನದಲ್ಲಿ. ಫೇಮಸ್ ಆದರೂ ಸಾಕಷ್ಟು ಹಬ್ತಕ್ಕಂಥದ್ದು. 9th house 10 ಧರ್ಮ ಕರ್ಮಾಧಿಪತಿ ಯೋಗ ಅಂತ ಕರಿತೀವಿ. Is excellent ಯೋಗ. ಜೀವನದಲ್ಲಿ ಪ್ರಖ್ಯಾತಿ ಆಗ್ತಕ್ಕಂಥದ್ದು, ನೇಮು ಫೇಮು ಎಲ್ಲನೂ ತಗೊಳ್ತಕ್ಕಂಥದ್ದು ಜೀವನದಲ್ಲಿ. ಹಾಗೆ ಒಂದು ವೃತ್ತಿಯಲ್ಲಿದ್ದರೆ ಒಳ್ಳೆ ಪೋಸ್ಟ್ಗೆ ಹೋಗ್ತಕ್ಕಂಥದ್ದು. ಸಡನ್ನಾಗಿ ಯಾವುದೋ ಒಂದು ಕಾಮನ್ ವೃತ್ತಿಗೆ ಸೇರಿಕೊಂಡ್ರೆ ನಿಮಗೆ ಮ್ಯಾನೇಜರ್ ಪೋಸ್ಟೇ ಸಿಕ್ಬಿಡ್ತು, ಲಕ್, ಭಾಗ್ಯ, ಭಾಗ್ಯೋದಯ ಆಗೋಗ್ಬಿಡುತ್ತೆ. ನಾನೊಂದು ವೃತ್ತಿ ಮಾಡ್ತಾಯಿದ್ದೆ, ನನಗೆ ಅಲ್ಲಿದ್ದವರೇ ಕರೆದು ಈ ಸೀಟ್ ಕೊಟ್ಟರು, ಭಾಗ್ಯ. ಒಳ್ಳೆ ಪೋಸ್ಟ್ ಕೊಟ್ಟರು, ಭಾಗ್ಯ. ಏನೋ ಒಂದು ವೃತ್ತಿಯಲ್ಲಿ ಬಹಳಷ್ಟು ಚೇಂಜಸ್ ಆಗುತ್ತೆ, ಬಹಳಷ್ಟು ಭಾಗ್ಯಗಳು ಹುಡಿಕೊಂಡು ಬರ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು. 10ನೇ ಮನೆ ಯಾವ್ಯಾವ ವಿಚಾರಕ್ಕೆ ಸಂಬಂಧಪಡುತ್ತೆ ಅದು ಎಲ್ಲ ನಿಮಗೆ ಸಿಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. 9ನೇ ಅಧಿಪತಿ 10ರಲ್ಲಿ ಕೂತ್ಕೊಂಡ್ರೆ ಸ್ಟ್ರೆಂತು, ಒಳ್ಳೆ ಸ್ಟೇಟಸ್ ಬಂತು ಜೀವನದಲ್ಲಿ. ಜೀವನದಲ್ಲಿ ಹೆಂಗೋ ಇದ್ವಿ, ಒಳ್ಳೆ ಸ್ಟೇಟಸ್ ಮೇಂಟೈನ್ ಮಾಡ್ತಾಯಿದ್ದೀವಿ. 9ನೇ ಅಧಿಪತಿ 10, ನಿಮ್ಮನ್ನು ಕಂಡ್ರೆ ಎಲ್ಲ ನಮಸ್ಕಾರ ಹೊಡಿತಾರೆ. 9ನೇ ಅಧಿಪತಿ 10, ಭಯ ಪಡ್ತಾರೆ 10, ರೆಸ್ಪೆಕ್ಟ್ ಮಾಡ್ತಾರೆ 10. 9ನೇ ಅಧಿಪತಿ 10ರಲ್ಲಿ ಕೂತ್ಕೊಂಡ್ರೆ ಜನ ನಿಮ್ಮಿಂದೆ ಅಷ್ಟೇ. 9ನೇ ಅಧಿಪತಿ 11ರಲ್ಲಿ ಕೂತ್ಕೊಂಡ್ರೆ ಲಾಭ ಲಾಭ ಲಾಭ, ಸಿಕ್ಕಾಪಟ್ಟೆ ಲಾಭ, ಎಲ್ಲರಿಂದನೂ ಲಾಭ, ಬರೀ ಒಬ್ಬರಿಂದ ಅಂತ ಅಲ್ಲ, ಜನರಿಂದ ಲಾಭ, ಸಂಗಾತಿಯಿಂದ ಲಾಭ, ಹಿರಿಯರಿಂದ ಲಾಭ, ಏನೇನು ಸಿಚುವೇಶನ್ ಅಂತ ಬರುತ್ತೆ ಎಲ್ಲ ರೀತಿಯೂ ಅದೃಷ್ಟ, ಭಾಗ್ಯ ಭಾಗ್ಯ ಭಾಗ್ಯ. ಲಾಭದ ವಿಚಾರದಲ್ಲಿ ಹೆಚ್ಚಾಗಿ ನಿಮಗೆ ಲಾಭ ಸಿಗ್ತಕ್ಕಂಥದ್ದು. ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಏನಪ್ಪ ದಿನ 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 ದುಡ್ಡು ಏರಿಕೆ ಏರಿಕೆ ಏರಿಕೆ, ಸಿಕ್ಕಾಪಟ್ಟೆ ಅದೃಷ್ಟ ಅಪ್ಪ ಇವು ಒಂದು, ಏನು ಬಿಸ್ನೆಸ್ಸಲ್ಲಿ ದುಡ್ಡು ಮಾಡ್ತಾನೆ. 9ನೇ ಅಧಿಪತಿ 11. ಏ ಒಳ್ಳೆ ಮದುವೆ ಆಯ್ತಪ್ಪ, ಹೆಂಗಿದಾಳು ಹುಡುಗಿ ಅಥವಾ ಎಂಥ ಗುಣ, 9ನೇ ಅಧಿಪತಿ 11. ಮಕ್ಕಳಾಯ್ತಪ್ಪ, 9ನೇ ಅಧಿಪತಿ 11, ಎಂಥ ಮಕ್ಕಳು, ಏನು ಅವ್ರು ಬಯಸಿದ್ದೇ ಆಗ್ತಾಯಿದೆ. 9ನೇ ಅಧಿಪತಿ 11 ಒಂಥರ ಲಾಭದ ವಿಷಯದಲ್ಲಿ ಬಹಳಷ್ಟು ಭಾಗ್ಯೋದಯ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಕೆಟ್ಟ ಕಾಯಿಲೆ ಬಂದರೂ ಕೂಡ 9ನೇ ಅಧಿಪತಿ 11 ಎಲ್ಲರ ದಶಾಭುಕ್ತಿನಲ್ಲಿ ಪಾಸಾದರೆ ಟಕ್ಕಂತ ಮೆಡಿಸಿನ್ನು ಪಟ್ಟಂತ ಕಡಿಮೆ ಆಗ್ತಕ್ಕಂಥದ್ದು ನಿಮಗೆ ಕಂಡು ಬರುತ್ತೆ. ನೆಕ್ಸ್ಟು ಹಾಗೆ 9ನೇ ಅಧಿಪತಿ 12ನೇ ಮನೇಲಿ ಕೂತ್ಕೊಂಡ್ರೆ 12 ವಿದೇಶದ ಮನೆ ಅಂತ ಹೇಳ್ತೀವಿ. 9ನೇ ಅಧಿಪತಿ 12 ಯಾರಿಗಿರುತ್ತೋ ವಿದೇಶಕ್ಕೆ ಹೋದರೆ ಅವರು ಸಕ್ಸಸ್ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಎಷ್ಟೋ ಜನ ಅನ್ಕೋತಾರೆ ನಂಗೆ ಇಂಡಿಯಾದಲ್ಲಿ ಅಷ್ಟು ಸಕ್ಸಸ್ ಸಿಗಲಿಲ್ಲ, ಫಾರಿನಿಗೆ ಬಂದರೆ ಸಿಕ್ಕಾಪಟ್ಟೆ ಸಕ್ಸಸ್ ಆಗೋದೆ ನನ್ನ ಭಾಗ್ಯ, ಇದೇ ಭಾಗ್ಯ. 9ನೇ ಅಧಿಪತಿ 12ರಲ್ಲಿ ಕೂತ್ಕೊಂಡ್ರೆ ಅವ್ರಿಗೆ ಅಲ್ಲಿ ಸಿಕ್ಕಾಪಟ್ಟೆ ಜ್ಞಾನಾರ್ಜನೆ ಅಥವಾ ಹಣದ ಒಂದು ಹರಿವು, ಜಾಬಲ್ಲಿ ಎಕ್ಸಲೆಂಟು ಎಲ್ಲ ಬರ್ತಕ್ಕಂಥದ್ದು ಈ 9ನೇ ಅಧಿಪತಿ 12ನೇ ಮನೇಲಿ ಕೂತ್ಕೊಂಡ್ರೆ. ಸೊ ಹಾಗೆ 9ನೇ ಅಧಿಪತಿ 12, 12 is medicine, hospital. ಎಷ್ಟೋ ಜನ ಹಾಸ್ಪಿಟಲ್ ಕೆಲಸ ಮಾಡ್ತಾರೆ, ಜೀವನದಲ್ಲಿ ಏನೂ ಗೊತ್ತಿರಲಿಲ್ಲ, ಅದೊಂದು ಹೋಗಿ ಅಲ್ಲೇನೋ ಲಕ್ ತಿರ್ಕೊಳ್ಳುತ್ತೆ ಅವ್ರಿಗೆ. ಮೆಡಿಸಿನಲ್ಲಿ ಭಾಗ್ಯ, ಹಾಸ್ಪಿಟಲ್ ಭಾಗ್ಯ, ಟ್ರಾವೆಲ್ ಭಾಗ್ಯ, ಈ ರೀತಿ 12ನೇ ಮನೆ ನಷ್ಟಸ್ಥಾನ ಅಂತ ಹೇಳ್ತೀವಿ. ಆದರೂ ಕೆಲವೊಂದು ನಷ್ಟಗಳಿಂದ ಕಾಪಾಡುತ್ತೆ, ಮೈಂಡಲ್ಲಿರಲಿ. ಜೀವನದಲ್ಲಿ ಅಯ್ಯೋ ಇದಕ್ಕೆ ಎಷ್ಟು ದುಡ್ಡು ಖರ್ಚಾಗಬೇಕಿತ್ತು ಗೊತ್ತಾ, ಉಳ್ಕೊತಪ್ಪ ಎಷ್ಟು ದುಡ್ಡು, ಯಾರೋ ಬಂದು ಸಪೋರ್ಟ್ ಮಾಡಿದರು, ಯಾರೋ ಒಂದು ಗೈಡ್ ಕೊಟ್ಬಿಟ್ರು, ಈ ರೀತಿ ದುಡ್ಡು ಹಾಕಿದ್ರೆ ಹಾಳಾಗೋಗ್ಬಿಡ್ತೀಯಾ, ಇಲ್ಲಿ ಈ ಥರ ಮೋಸ ಮಾಡ್ತಾರೆ ನಿಮಗೆ ನೋಡಿ ಬಚಾವ್, ಈ ರೀತಿ ಇನ್ನೊಬ್ಬರಿಂದ ಸಹಾಯ ಬಂದು ಆ ಭಾಗ್ಯೋದಯ ನೋಡಿ, ಅದು ಒಂದು ರೀತಿ ಒಳ್ಳೆಯದೇ. 9ನೇ ಅಧಿಪತಿ 12ರಲ್ಲಿ ಕೂತ್ಕೊಂಡ್ರೆ 12ನೇ ಮನೆ ನಷ್ಟದ ಮನೆ ಅಂತ ಹೇಳ್ತೀವಿ, ಖರ್ಚಿನ ಮನೆ ಅಂತ ಹೇಳ್ತೀವಿ. ಖರ್ಚಾದರೂ ಕೂಡ ನಿಮಗೆ ಯಾರೋ ಬಂದು ವ್ಯಕ್ತಿ ಸೇವ್ ಮಾಡಿ ನಿಮ್ಮ ಜೀವನದಲ್ಲಿ ಒಳ್ಳೇದು ಮಾಡ್ತಕ್ಕಂಥದ್ದು, ಆ ಖರ್ಚನ್ನ ಕಡಿಮೆ ಮಾಡ್ತಕ್ಕಂಥದ್ದು. 9ನೇ ಅಧಿಪತಿ 12ರಲ್ಲಿ ಕೂತ್ಕೊಂಡ್ರೆ ಆ ಮನೆ ಭಾಗ್ಯವಾಗಿ ಪರಿವರ್ತನೆ ಆಗುತ್ತೆ. ಇದನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಈ 9ನೇ ಮನೆ ಬಗ್ಗೆ ಸಿಕ್ಕಾಪಟ್ಟೆ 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 ಬರುತ್ತೆ. ಕೆಲವೊಂದು ಪಾಯಿಂಟ್ಸ್ನ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಬಹಳ ಚೆನ್ನಾಗಿ ಅಪ್ಲೈ ಆಗುತ್ತೆ. ಆದರೆ ದಶಾಭುಕ್ತಿನಲ್ಲಿ ಬರಬೇಕು. ಬಂದಿಲ್ಲ ಅಂದರೆ ನಾನು ಹೇಳಿರ್ತಕ್ಕಂಥ ಯಾವ ಪಾಯಿಂಟೂ ನಿಮಗೆ ಬರಲ್ಲ. ಈ ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೋಬೇಕು. ಯಾಕೆಂದರೆ ಪರಾಶರ ಸಿಸ್ಟಮ್ ಇರೋದು ಇಂಡಿಕೇಷನ್. ನೋಡಪ್ಪ, 9ನೇ ಅಧಿಪತಿಯಲ್ಲಿ ಕೂತ್ಕೊಂಡಿದೆ, ಈ ಫಲ ನಿನಗಿರುತ್ತೆ ಅಂತ. ಯಾವಾಗ ಅನ್ನೋ ಕ್ವಶನ್ಗೆ ದಶಾಭುಕ್ತಿನಲ್ಲಿ ಬರಬೇಕು. ದಶಾಭುಕ್ತಿನಲ್ಲಿ ಬಂದಿಲ್ವಾ ತೊಂದರೆ ಇಲ್ಲ, ಯಾವುದೋ ದಶ ನಡೀತಾ ಇದೆ, ನಕ್ಷತ್ರದಲ್ಲೋ ಸಬ್ಲಾಡಲ್ಲೋ ಬರಬೇಕು. ಅಲ್ಲೂ ಬಂದಿಲ್ಲ ಅಂದರೆ ಫಲ ಬರಲ್ಲ. ಆದರೆ ಎಲ್ಲೋ ಒಂದು ಕಡೆ ಬರುತ್ತೆ ಲೈಫಲ್ಲಿ, ಅವಾಗ ಬರುತ್ತೆ ಅಂತ. ಎನಿ ಟೈಮ್ ಎಲ್ಲ ಗ್ರಹಗಳಲ್ಲೂ ಬಂದಿದೆ ಅಂದರೆ ಈ ಫಲ ನಿಮಗಿದ್ದೇ ಇರುತ್ತೆ. ಓಕೆ, ಇಷ್ಟನ್ನು 9ನೇ ಮನೆ ಭಾಗ್ಯಸ್ಥಾನದ ಬಗ್ಗೆ ಮುಗಿಸ್ತಾ ಕ್ಲೋಸ್ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.